ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ Lakshmi sutagatti. ಇವತ್ತು ಈ ವಿಡಿಯೋದಾಗ ನಾವು ನಿಮ್ಗೆ ಏನು ತೋರ್ಸಕ್ಕೆ ಹೊಂಟಿರ್ತೇವೆ ಅನ್ನೋದು ನಿಮ್ಗಾಗಲೇ ಗೊತ್ತಾಗೈತಿ. ಇಕಿ ಯಾರಂತಂದ್ರೆ ಇಕಿ ನನ್ನ ಗೆಳತಿ ನಕ್ಷತ್ರ. ನಾವಿಬ್ರು ಸೇರ್ಕ್ಯಾರ ನಿಮಗೆ ಇವತ್ತು ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಬಂದೇವಿ. ಅಲ್ಲಿ ಒಳಗಡೆ ಹೆಂಗೈತಿ ಏನು ಅನ್ನೋದನ್ನ ತೋರಿಸ್ತೀವಿ. ಈ ಪ್ಲೇಸ ಮೈಸೂರದಾಗ ಐತಿ. ಅದು ಯಾವ ಏರಿಯಾ ಏನು ಅನ್ನೋದು ನಿಮ್ಗೆ ಆಮೇಲೆ ಹೇಳ್ತೀವಿ. ಒಳಗಡೆ ಹೋಗೋಣ ಬರ್ರಿ. ಏನಕ್ಕೆ ನಗ್ತಿದೀಯ? ಒಳಗೆ ಖುಷಿ ಆಗ್ಬಿಟ್ಟೈತಿ ಫ್ರೆಂಡ್ಸ್, ಖುಷಿ ಆಗ್ಬಿಟ್ಟೈತಿ. ನಾವು ಮೂರು ವರ್ಷ ಆದ್ಮೇಲೆ ಮೀಟ್ ಐತಿದ್ವಿ ಅಲ್ವಾ, ಅದಕ್ಕೆ ಖುಷಿ ಆಯ್ತೈತಿ.
ಮೂರು ವರ್ಷ ಆದ್ಮೇಲೆ ಬಂದವಳೆ ನನ್ನ ಮೈಸೂರಿಗೆ ನೋಡಕ್ಕೆ, ಅದಕ್ಕೆ ಖುಷಿ.
ಬಾಬಾ ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ. ಇಲ್ಲಿ ನೋಡ್ರಿಪ್ಪ, ಒಳಗಡೆ ಎಂಟ್ರಿ ಆದ ತಕ್ಷಣ ಪಾನಿಪುರಿ ಸೆಂಟರ್ ಬಂತಿಂದ ಏನೇನ
ಹ್ಮ್ ಎಲ್ಲೋದ್ರೂ ಪಾನಿಪುರಿ ಅಂತ ಕೇಳ್ತಾಳೆ.
ಪಾನಿಪುರಿ ಏನು ಇದು ಅಲ್ಲಿ ಮೇನ್ ಹಾಕೋರು ನೋಡಿ ಅಲ್ಲಿ ಸೆಂಟ್ರಿನ ವತಿಯಿಂದ ಅಂತೇಳಿ.
ಎಲ್ಲ ಚಂದ್ರಣ್ಣ ಪಾನಿಪುರಿ ಸೆಂಟರ್ ಬರ್ತದೆ. ಹ್ಮ್
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಸ್ಟ್ರೈಟ್ ನೀವು ಬಂದ ತಕ್ಷಣ ಒಳಗಡೆ ಏನು ಕಾಣಿಸುತ್ತೆ ನೋಡ್ರಿ, ಇಲ್ಲಿ ಅಪ್ಪಾಜಿಯವ್ರದ್ದು. ಒಳಗಡೆ ಬರ್ರಿ, ನಿಮ್ಗೆ ಇನ್ನೂ ಕ್ಯೂರಿಯಾಸಿಟಿಯಿಂದ ತೋರಿಸ್ತೀನಿ ರೀ ನಾನು. ನೋಡ್ರಿ, ಖುಷಿ ಪಡ್ರಿ. ಅಲ್ಲೇ ಕುಂತಾರ ಒಂದು ಲೈಕ್ ಶೇರ್ ಫಾಲೋ ಮಾಡೋದನ್ನ ಮರಿಬೇಡ್ರಿ. ಯಾಕಂದ್ರೆ ನಿಮ್ಗೆ ತೋರಿಸ್ಬೇಕನ್ನೋ ಸಲುವಾಗಿ ನಾನು ಅಲ್ಲಿಂದ ಇಲ್ಲಿಗೆ ಬಂದಿನ ಅಂದರೆ ಅದ್ರ ಸಲುವಾಗಿ. ಬರ್ರಿ ಬರ್ರಿ. ಇಲ್ಲಿ ರಾಜ್ಕುಮಾರ್ ಅದಾರ, ಡಿಸ್ಟರ್ಬ್ ಮಾಡ್ಬೇಡ, ಬಾರೋ ಬರ್ರಿ.
ಇಲ್ಲ ಹೋಗ್ಬೋದಿತ್ತಲ್ಲ, ಒಂದ್ ರೌಂಡ್ ಹೋಗಿದ್ ಬರ್ದಾರ.
ಹೋಗ್ಬೋದಾ?
ಬನ್ನಿ, ಇಲ್ಲಿ ಹೋಗಿದ್ದು.
ಹಿಂಗೆ ಹೋಗ್ಬೋದು ವೆಂಕಟೇಶ, ಹಿಂಗೆ ಹೋಗಿ ಬರೋದವ. ಪಿಕ್ಚರ್ ನೋಡಿ ಅಪ್ಪಾಜಿ.
ನೋಡ್ರಿ ಇಲ್ಲೇ ನಾವು ಇಲ್ಲಿ ವಿಷ್ಣುವರ್ಧನ್ ಅವರ ಹಳೆಯ ನೆನಪುಗಳನ್ನ, ಹಳೆ ಫೋಟೋಗಳನ್ನೆಲ್ಲ ಇಲ್ಲಿ ಕಾಣ್ಬೋದು. ಇದು ಯಾವ್ದ್ಯಾವ್ದಪ್ಪ ಅಂತಂದ್ರೆ ಅವ್ರದ್ದು ಫ್ಯಾಮಿಲಿ ಫೋಟೋಸ್ ಆಗಿರ್ಬೋದು, ಮೂವಿನಲ್ಲಿ ತಕ್ಕೊಂಡಿರೋಂಥ ಫೋಟೋಸ್ ಆಗಿರ್ಬೋದು, ಎಲ್ಲ ಫೋಟೋಸ್ಗಳು ಇಲ್ಲಿ ಅದಾವ್ರಿ. ಅವ್ರು ಆ್ಯಕ್ಟ್ ಮಾಡಿದಂಥ ಪ್ರತಿಯೊಂದು ಮೂವಿ ಒಳಗಿನ ಫೋಟೋಸ್, ಅವ್ರು ಯಾವ್ಯಾವ ಹೀರೋಯಿನ್ ಜೋಡಿ ಇದ್ರು ಅಂದ್ರೆ ಲೈಕ್ ಎಲ್ಲ ಥರದ್ದು. ಇಲ್ಲಿ ನನ್ನ ಫೇವ್ರೇಟ್ ಫೋಟೋ ಐತೆ ನೋಡ್ರಿ, ಇದು ವೀರಪ್ಪ ನಾಯಕದಾಗಿಂದ. ವಾಪಸ್ ಅಲ್ಲಿ ಹೋಗಿ ವಾಪಸ್ ಓಡಿ ಬರ್ತೀನಿ ಫೋಟೋ ಹುಡ್ಕ್ಯಾಡಕಂತ ಕರೆ ಹೇಳಿ. ಹ್ಞೂ ನೋಡ್ರಿ, ಅದ್ರಾಗನ ಈಕಿ ಫೋಟೋ ತೆಗಿ, ರೀಲ್ಸ್ ಮಾಡು, ಆಕಿನೂ ವ್ಲಾಗ್ ಮಾಡ್ತೀನಿ ಅಂತ ಕರೆ ಹೇಳಿ ಅನ್ನತ್ತಿಲ್ರಿ. ವಾಹ್, ಇದು ನೋಡ್ರಿ main photo, my favourite photo ರೀ.
ನೋಡ್ರಿಪ್ಪ, ಇಲ್ಲಿ ವಿಷ್ಣುವರ್ಧನ್ ಫೋಟೋಗಳು ಎಲ್ಲಿ ನೋಡ್ತೀವಿ ಇಲ್ಲಿ. ಬಾಬಾ ಬಾಬಾ, ಹೊಸ್ತಾ ಮಾಡ್ಯಾರಂತ. ಈಕಿ ಎಲ್ಲಿ ಹೋಳಪ್ಪ ಮಾರಯ್ಯ, ನನಗೆ ಒಬ್ಬಾಕಿ ವ್ಲಾಗ್ ಮಾಡಕ್ ಬಿಟ್ಟು. ಎಲ್ಲಿ ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸು.
ಏ ಏನೇ ಮಾಡ್ತಿದ್ದೀಯ ಇಲ್ಲಿ ಕಳ್ಳಿ, ಏನೇ ಮಾಡ್ತಾ ಇದ್ದೀಯ?
ನಿಮ್ಮನ್ನೇ ಹುಡಿಕೊಂಡು ಬಂದೆ, ಎಲ್ಲೋಗಿದ್ರಿ ನೀವೆಲ್ಲ?
ನಾವು ಊರಿಗೆ ಹೋಗ್ಬಿಟ್ಟಿದ್ವಿ.
ವಾ, ನನ್ನೇ ಬಿಟ್ಬಿಟ್ಟೋಗಿದ್ರಾ?
ಹ್ಞೂ ವಾರೇ ವಾ, ನಾನು ಅಲ್ಲಿ ಹೋಗಿದ್ದೀನಿ, ನಾನು ಬಿಟ್ಟು ಅಲ್ಲಲ್ಲೇ ನಾನು ಬಿಟ್ಟು ನೀನು ಎಲ್ಲೇ ಓಡಾಡ್ತಿದ್ದೀಯೇ.
ಇವಾಗ ಸಿಕ್ಕಿದ್ದೀರಾ ಮತ್ತೆ? ನಿನ್ನ ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ.
ಅಬ್ಬಬ್ಬಾ ದೇವ್ರೇ. ಮೈಸೂರು ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಬಳಗ ನಂಜನಗೂಡು.
ಆರ್ಟ್ ಟಚಿಂಗ್
ಅಭಿಮಾನಿಗಳಿಂದ ಬಂದಿರೋದನ್ನವೇ ಇಲ್ಲಿ ಹಾಕೋರೆ ಫೋಟೋಗಳ
ಆರ್ಟ್ ಟಚಿಂಗ್ ನಂಗಲ್ಲಿ ಫೋಟೋ ತೆಗೆಸ್ಕೊತೀನಿ, ಬಾಯ್.
ಎಲ್ಲ.
ಇಲ್ಲಿ
ಯಾವ್ದು ಆರ್ಟು?
ಬನ್ನಿ,
ಸ್ಕೆಚ್ಚಾ? ಆರ್ಟ್ ಸ್ಕೆಚಿಂಗಾ ಇದಾ? ಹೌದಾ? ಕೊಡು,
ಫೋಟೋ ಕ್ಲಿಕ್ ಮಾಡು, ಹಂಗೆ ಚೆನ್ನಾಗಿ ಬರುತ್ತೆ. ವಿಡಿಯೋದಲ್ಲೇ ಮಾಡು, ಕ್ಲಿಕ್ ಮಾಡು.
ಇರು ಫೋಟೋನೇ ಕ್ಲಿಕ್ ಮಾಡ್ತೀನಿ. ಸ್ಲಿಪ್ಪರ್ ಬಿಟ್ಬಿಡಿ ಸೈಡಿಗೆ.
ವಾ,
ಹಾಂ ಓಕೆ.
ಹ್ಞೂ,
ನೋಡ್ರಿ ಇಲ್ಲಿ ಒಬ್ರು ಅಭಿಮಾನಿ ಇದನ್ನ ಸ್ಕೆಚ್ ಮಾಡಿದಾರ್ರಿ, ಮಸ್ತ್ ಆಗೈತೆ ನೋಡ್ರಿಪ್ಪ. ಅಯ್ಯಪ್ಪ ಬಾಬಾ ದೇವ್ರ ದೇವ್ರ ಕಣ್ಣಂಗ ಕಣಪ್ಪ ನೋಡ್ರಿಪ್ಪ. ಇವಳು ವಿಡಿಯೋ ಮಾಡ್ತಾಳೆ, ಇವಳು ವಿಡಿಯೋ ಮಾಡ್ತಾನೆ, ಇವಯ್ಯನೂ ವಿಡಿಯೋ ಮಾಡ್ತಾನೆ, ಎಲ್ರೂ ವಿಡಿಯೋ ಮಾಡ್ತಾರೆ.
ಅಲ್ಲೊಬ್ಬ ಮಿಸ್ಸಿಂಗ್ ಹೊರಟೋದ.
ನೀರು ನೀರಾಗಿಟ್ಟಾರ ಇದನ್ನ.
ಹಾಂ, ಕೊಟ್ಟೆ ಕೊಟ್ಟೆ.
ಏನ
ಫೋಟೋಸ್ ಫೋಟೋಸ್ ಅಂತೆ ತಗೊಡ್ತಾರಂತೆ, ಕೊಡು.
ಅಷ್ಟು ಅಷ್ಟು ತಗೊಳ್ಳೋದ ಇರು ನಿಮಿಷ.
ಮಧ್ಯದಲ್ಲಿ ಹೋಗೋಕ್ಕಾಗಲ್ಲ ಅಲ್ವಾ?
ಹಾಂ ಹೋಗೋಕ್ಕಾಗಲ್ಲ.
ಇಲ್ಲಿ ಕೂರ್ ಇದು ಕೂತ್ಕೊಂಡು ತೆಗ್ಸ್ಕೊಳ್ಳೋಣ ಬಾ.
ಇಷ್ಟು ನೀರು ನೀರು ಎಷ್ಟು ಇದು ಇದೈತಿ ಕಣ ಇಲ್ಲಿ.
ನನಗೆ ಈ ವಿಡ್ ಇಂಥ ವಿಡಿಯೋ ಕಳಿಸ್ಬಿಡು ಆಯಿತಾ?
ಹ್ಞೂ ಕಳಿಸ್ತೀನಿ ನೋಡ್ರಿ. ಈಗ ಇಲ್ಲೆಲ್ಲ ಫೋಟೋ ತಗೊಂಕಾರ ನಾವು. ಈಗ ಆ ಸೈಡ್ ಹೊಂಟೀವ್ರಿ, ಅಲ್ಲಿ ಮುಂದೆ ತೋರಿಸ್ತೀನಿ ಬರ್ರಿ. ನೋಡ್ರಿ ಈ ಕೈ ಕರ್ನಾಟಕದ ಆಸ್ತಿ ಡೈಲಾಗ್. ಬಾ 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 ಎಲ್ಲ ನಾವು ಕೊಟ್ಟ ಮಾತು ವಾಹನ ಯಾವತ್ತೂ ಗುರಿ ತಪ್ಪುವುದಿಲ್ಲ ಮನುಷ್ಯನ ಈ ಜೀವನದಲ್ಲಿ ಮುಂದೆ. ಪಾಪ ನೋಡ್ರಿ, ಕೆಲ್ಸ ಕಷ್ಟಪಟ್ಟು ಮೈ ಕೊಡಕ್ ಹೊಂಟಾಳ ನೋಡ್ರಿ. ಓಡ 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 ಓಡು.
ಅಯ್ಯೋ ಪಾಪ ಹಗ್ಗ ನೋಡು. ಇಲ್ರಿ ಇವಾಗ ಡೈಲಾಗ್ ಹೊಡಿತಾನಂತ, ಅದ್ರ ಸಲುವಾಗಿ ಪ ಆಕಿ ಕಷ್ಟಪಟ್ಟು ಓಡಾಕತ್ತಾಳ್ರಿ ಪಾಪ. ಹರಡೆ ಓಡ್ಬಾ ಓಡ್ಬಾ.
ಸುಸ್ತಾಯ್ತು.
ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳಲ್ಲಿರುವುದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಎದ್ದು ಬಂದಿರೋ ಚರಿತ್ರೆನೆಲ್ಲ.
ಅವ್ರು.